ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ ಇಲ್ಲಿ? ಫೈನಲಿ ಶಂಕರಪ್ಪನ ಮುಂದೆ ಒಂದು ಸತ್ಯ ರಿವೀಲ್ ಆಗ್ತದೆ. ಈ ಕಡೆ ಸುಧಾರಾಣಿಯವರು ಅಜ್ಜಿ ಮತ್ತು ಗೀತಾ ಬಗ್ಗೆ ಈ ವಿಷಯನ ಪ್ರಸ್ತುತಪಡಿಸ್ತಿದ್ದಾರೆ. ಈ ಕಡೆ ಶಂಕರಪ್ಪ ಸುಧಾ ಅವರ ಕೊಟ್ಟ ಶಾಕ್ಗೆ, ಬಿಗ್ ಶಾಕ್ಗೆ ಸುಸ್ತಾಗ್ತಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅಘೋರಿಗಳು ಬಂದದ್ದು ಬಂದದ್ದು ಎಲ್ರಿಗೂ ಕೂಡ ಜ್ಞಾನೋದಯ ಆಗ್ತದೆ. ಆ ಕಡೆ ಡೂಪ್ಲಿಕೇಟ್ ಕಂಠಿಹಾರ ಇಟ್ಕೊಂಡಿರ್ತಕ್ಕಂತಹ ಧರ್ಮಪಾಲ ಒರಿಜಿನಲ್ ಕಂಠಿಹಾರಕ್ಕೋಸ್ಕರನೇ ಹುಡುಕ್ತಾ ಇದ್ದಾರೆ. ಇಷ್ಟು ದಿನ ನಾವು ಅನ್ಕೊಂಡಿದ್ವಿ ಕಂಠಿಹಾರ ಧರ್ಮಪಾಲ ಹತ್ರ ಇದೆ, ಆದರೆ ಯಾವುದಕ್ಕೋಸ್ಕರನೋ ಹುಡುಕ್ತಾ ಇದ್ದಾರೆ. ಅದಕ್ಕೋಸ್ಕರನೇ ವಿಜಯ್ ಗೀತಾನ ಇನ್ನೂ ಕೂಡ ಯಾವುದೇ ರೀತಿಲೂ ತೊಂದರೆ ಮಾಡಿಲ್ಲ ಅಂತ. ಆದರೆ ಫೈನಲಿ ಅದು ಏನು ಅನ್ನೋ ವಿಷಯ ಬಯಲಾಗಿದೆ. ಈ ಕಡೆ ಅವ್ರ ಹತ್ರ ಇರೋದು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್ ಕಂಠಿಹಾರ. ಹಾಗಾಗಿ ಅವರು ಹುಡುಕ್ತಿರುವುದು ಒಂದು ಅಸಲಿ ಕಂಠಿಹಾರಕ್ಕೆ. ಅಸಲಿ ಕಂಠಿಹಾರನ ಹುಡ್ಕೊಂಡೇ ವಿಜಯ್ ಗೀತಾ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ವಿಷಯ ಗೊತ್ತಿದೆ ಅನ್ನೋದು ಈ ಕಡೆ ಧರ್ಮಪಾಲ ಒಪಿನಿಯನ್. Because Suryaprakash ಅವ್ರಿಗೆ ಕಂಠಿಹಾರಕ್ಕೂ ಸಂಬಂಧ ಇದೆ. ಈ ಕಡೆ ಒರಿಜಿನಲ್ ಕಂಠಿಹಾರ ಕೈಗೆ ಸಿಕ್ತಿದ್ದಾಗ ಈ ಕಡೆ ಡೂಪ್ಲಿಕೇಟ್ ಕಂಠಿಹಾರನ ದೇವ್ರಿಗೆ ಹಾಕಿ ಆ ಕಂಠಿಹಾರನ ಕಬಳಿಸ್ಬೇಕು ಅನ್ನೋದು ಧರ್ಮಪಾಲ ಒಪಿನಿಯನ್ ಆಗಿದೆ. ಈ ಕಡೆ ಇದೇ ಕಂಠಿಹಾರನ ಒರಿಜಿನಲ್ ಅಂತ ಹೇಳಿ ದೇವ್ರಿಗೆ ಹಾಕಿದ್ರೆ ನಿಮ್ಮ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ ಅಂತ ಶಿಷ್ಯ ಹೇಳೋದಕ್ಕೆ, ರೆಸ್ಪೆಕ್ಟ್ ಏನೋ ಜಾಸ್ತಿ ಆಗುತ್ತೆ, ಆದರೆ ನಿಜವಾದ ಕಂಠಿಹಾರ ಎಲ್ಲಿ ಹೋಗುತ್ತೆ, ನನ್ನ ಕೈ ತಪ್ಪು ಹೋಗುತ್ತೆ, ಅದಕ್ಕೋಸ್ಕರ ನಿಜವಾದ ಕಂಠಿಹಾರ ಬೇಕು ನನಗೆ. ಅದು ಸಿಗ್ತಾ ಇದ್ದಂತೆ ಈ ಒರಿಜಿನಲ್ ಕಂಠಿಹಾರ ತಗೊಂಡು ಡೂಪ್ಲಿಕೇಟ್ ಕಂಠಿಹಾರನ ಅಲ್ಲಿ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ವಿಜಿ ಮತ್ತೆ ಗೀತಾ ಯಾಕೆ ಶಂಕರಪ್ಪನ ಬಗ್ಗೆ ಹುಡುಕ್ತಾರೆ, ಅವರು ಕಂಠಿಹಾರದ ಬಗ್ಗೆ ಪ್ರಶ್ನೆನೇ ಮಾಡ್ತಿಲ್ಲ ಅಂತ ಶಿಷ್ಯ ಹೇಳೋದಕ್ಕೆ, ಹಾಗಿದ್ರೆ ಶಂಕರ್ ನಾರಾಯಣ ಸ್ವಾಮಿ ಅವ್ರನ್ನ ಮುಖಾಮುಖಿ ಮಾಡಿದ್ರೆ ಅವ್ರು ಯಾಕೆ ಬಂದಿದ್ದಾರೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಆದಷ್ಟು ಬೇಗ ಅವ್ರ ಗುರಿಯನ್ನ ತಲುಪ್ತಾರೆ, ಅದ್ರ ಮುಖಾಂತರ ನನಗೆ ಕಂಠಿಹಾರ ಸಿಗತ್ತೆ ಅನ್ನೋದು ಈ ಕಡೆ ಧರ್ಮಪಾಲ ಒಪಿನಿಯನ್ ಆಗಿದೆ. ಜೊತೆಗೆ ಈ ಕಡೆ ಶಂಕರಪ್ಪ ಕೂಡ ಅಘೋರಿಗಳ ಮಾತನ್ನ ಯೋಚನೆ ಮಾಡ್ತಿದ್ದಾರೆ. ಇಷ್ಟು ವರ್ಷ ಗೊತ್ತಿಲ್ಲದಿರೋ ಘಟನೆಗಳು ನಡೆದು ಹೋಗದ, ಅದಕ್ಕೂ ನನಗೂ ನೇರ ಸಂಬಂಧ ಇಲ್ಲ ಅಂದರೂ ಇಂಡೈರೆಕ್ಟ್ ಆಗಿ ಸಂಬಂಧ ಇದೆ. ಯಾಕಂದರೆ ಅವರ ಮಗಳು ಮಹಿನ ನಾನು ಸಾಕಿ ಬೆಳೆಸಿದ್ದೀನಿ, ಮಹಿ ಮುಖಾಂತರ ನನಗೂ ಕೂಡ ಸಂಬಂಧ ಇದೆ. ಇಷ್ಟು ದಿನ ಯಾವತ್ತೂ ಕೂಡ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಆಲೋಚನೆ ಮಾಡಲಿಕ್ಕೆ ನಾನು ಹೋಗಲೇ ಇಲ್ಲ, ಹಾಗೆ ಸುಮ್ಮನಾಗ್ಬಿಟ್ಟೆ. ಹೀಗೆ ಕೂತ್ಕೊಂಡ್ರೆ ಆಗೋದಿಲ್ಲ, ನಾನು ಏನಾದರೂ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಂತರ ಈ ಕಡೆ ಮಹಿ ಕೂಡ ಯೋಚನೆ ಮಾಡ್ತಾಳೆ, ಏನಿದು ಅಘೋರಿಗಳು ಹೇಳಿದ ಮಾತಿನ ಪ್ರಕಾರವಾಗಿ ಈ ಊರಿನಲ್ಲಿ ರುದ್ರಾಪುರ ಹೋಗಿ ರುದ್ರಭೂಮಿ ಆಗ್ಬಿಡತ್ತೆ, ಕೆಟ್ಟವರ ಸಂಹಾರ ಆಗಬೇಕು ಅಂತ ಹೇಳಿದ್ರೆ ನನಗೆ ಅಘೋರಿಗಳ ಮೂಲಕ ಸೂಚನೆ ಕೊಡ್ತಿದ್ಯಾ ರುದ್ರಮ್ಮ ದೇವಿಯ ವಿಜಿ ಮತ್ತೆ ಗೀತಾನ ಬಲಿ ತಗೋಬೇಕು ಅಂತ, ಖಂಡಿತ ಅವ್ರನ್ನ ಬಲಿ ತಗೊಂಡೇ ತಗೋತೀನಿ ಅಂತ ನಿರ್ಧಾರ ಮಾಡ್ತಿದ್ದಾಳೆ ಮಹಿ. ಆ ಕಡೆ ಗೀತಾ ಮತ್ತೆ ವಿಜಿ ಏನಿದು ಅಘೋರಿಗಳು ಏನು ಹೇಳ್ಬಿಟ್ರು, ಈ ಊರಿನಲ್ಲಿ ಅಲ್ಲೋಲ ಕಲ್ಲೋಲ ಆಗತ್ತೆ ಅನ್ಬಿಟ್ರಲ್ಲ, ಏನಾಗ್ಬಿಡುತ್ತೋ ಅಂತ ಗೀತಾ ಭಯ ಪಡ್ಕೋತಿದ್ರೆ ಅವ್ರ ಮಾತನ್ನ ಸರಿಯಾಗಿ ಅರ್ಥ ಮಾಡ್ಕೊ, ತಪ್ಪು ಎಲ್ಲಾಗಿದೆ ಆ ತಪ್ಪನ್ನ ಹುಡುಕ್ಬೇಕು, ಆ ತಪ್ಪಿತಸ್ಥರನ್ನ ಹುಡುಕ್ಬೇಕು, ತಪ್ಪು ಮಾಡಿದವರು ಆ ತಪ್ಪನ್ನ ತಿದ್ಕೋಬೇಕು, ಆಗ ಈ ಊರಿಗೆ ಒಳ್ಳೇದಾಗತ್ತೆ, ಇಲ್ಲ ಅಂದ್ರೆ ಈ ಊರು ಅಲ್ಲೂಲ ಕಲ್ಲೂಲ ಆಗತ್ತೆ ಅಂತ ಹೇಳಿದ್ದು. ಅದರ ಅರ್ಥ ತಪ್ಪು ಯಾರು ಮಾಡಿದಾರೋ ಅವ್ರನ್ನ ಹುಡ್ಕೊಂಡು ಬಂದಿದ್ದೀವಿ, ತಪ್ಪು ಯಾರು ಮಾಡಿದಾರೋ ಅವ್ರನ್ನ ಹುಡುಕ್ತಿದ್ದೀವಿ, ತಪ್ಪು ಎಲ್ಲಾಗಿದೆ ಅಂತ ಹುಡುಕ್ತಿದ್ದೀವಿ, ನಮ್ಗಿನ್ನೂ ಉತ್ತರ ಸಿಗ್ತಿಲ್ಲ. ಆದಷ್ಟು ಬೇಗ ನಾವು ನಮ್ಮ ಗುರಿನ ತಲುಪಬೇಕು, ಅವ್ರು ಹೇಳುವ ಹಾಗೆ ನಾವು ನಮ್ಮ ಗುರಿಗೆ ಹತ್ರ ಇದ್ದೀವಿ ಅಂತ ಹೇಳಿದ್ದಾರೆ. ಮೊದಲು ಅದ್ರ ಮೇಲೆ ವರ್ಕೌಟ್ ಮಾಡಬೇಕು ಅಂತ ವಿಜಯ್ ಗೀತಾ ಅನ್ಕೋತಾರೆ. ಆ ಕಡೆ ರೌಡಿ ಮಾತ್ರ ಈ ಕಡೆ ಅಘೋರಿಗಳು ಬಂದು ಹೋಗಿದ್ದು ಒಳ್ಳೇದೇ ಆಯ್ತು, ಈ ಊರಲ್ಲಿ ಹೆಣ ಬೀಳುತ್ತೆ ಅಂತ ಹೇಳಿದ್ದಾರೆ. ಈ ಕಡೆ ಹೋಗಿ ಅವಳನ್ನ ಮದುವೆ ಆಗುವಂತ ಕೇಳ್ತೀನಿ, ಒಪ್ಕೊಳ್ಳಿಲ್ಲ ಅಂದ್ರೆ ಮಹಿನ ದೇವ್ರ ಪಾದಕ್ಕೆ ಕಳಿಸ್ತೀನಿ. ನಂತರ ಗೀತಾನ ಕರ್ಕೊಂಡು ಹೋಗ್ತೀನಿ, ಅವಳು ಒಪ್ಕೊಳ್ಳಿಲ್ಲ ಅಂದ್ರೆ ಅವಳು ಹೆಣನೂ ಕೂಡ ಬೀಳಿಸ್ತೀನಿ. ಒಟ್ಟಿನಲ್ಲಿ ಅವ್ರು ಸತ್ತು ಹೋದ್ರು ಕೂಡ ಅದು ನನ್ನ ಮೇಲೆ ಬರೋದಿಲ್ಲ. ಅಘೋರಿಗಳು ಹೇಳಿದಾಗ ಹೆಣಗಳು ಬಿತ್ತು ಅಂತ ಅನ್ಕೊಂಡ್ಬಿಡ್ತಾರೆ. ನಾನು ಇಬ್ರನ್ನ ಮದುವೆ ಆಗಿ ಸರದಾರ ಅನ್ನಿಸ್ಕೋಬೇಕು, ಅದಕ್ಕೆ ಅವಕಾಶ ಕೊಡ್ಲಿಲ್ಲ ಅಂದ್ರೆ ಅವ್ರನ್ನ ಮುಗಿಸ್ಬಿಡ್ತೀನಿ, ಇದೇ ನನ್ನ ಪ್ಲಾನ್, ಅದಕ್ಕೋಸ್ಕರ ಮೌನವಾಗಿದ್ದೀನಿ ಅಂತ ಹೇಳ್ತಿದ್ದಾರೆ ಅವರ ಶಿಷ್ಯಂಗೆ. ನಂತರ ಈ ಕಡೆ ಗೀತಾ ವಿಜಿ ಇಬ್ರು ಕೂಡ ಹೊರಗಡೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಅದಕ್ಕೂ ಮುನ್ನ ಶಂಕರಪ್ಪ ಅವರು ಈ ಕಡೆ ಪೇಟೆಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಅವ್ರ ಹೆಂಡತಿ ಬೇಡ, ನಾನು ಕೂಡ ಕರ್ಕೊಂಡು ಹೋಗಿ ಅಂದಾಗ ಮತ್ತೊಮ್ಮೆ ಕರ್ಕೊಂಡು ಹೋಗ್ತೀನಿ, ಈಗ ಕರ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲ, ಅವಳು ನಮ್ಮ ಮಗಳು, ನಿನ್ಗೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ಬೇಡ, ಅವಳಿಗೆ ಎರಡು ಇಡಿಯಷ್ಟು ಪ್ರೀತಿ ಕೊಟ್ಟಿದ್ರೆ ನಮ್ಮನ್ನ ಸಾಯೋ ತನಕ ಖುಷಿಯಾಗಿ ನೋಡ್ಕೊಳ್ಳುತ್ತೆ ಪಾಪ ಹೆಣ್ಮಗು ಅಂತ ಹೇಳ್ತಾರೆ. ನಂತರ ಈ ಕಡೆ ಗೀತಾ ವಿಜಿಗೆ ಪೇಟೆಗೆ ಹೋಗ್ತಿದ್ರೆ ನಿಮ್ಗೆ ಏನಾದ್ರು ಬೇಕಾ ಅಂದಾಗ ಏನು ಬೇಡ ಅಂತಾರೆ. ಫೈನಲಿ ಸಂಜೆ ಒಳಗಡೆ ಬರ್ತೀನಿ ಅಂತ ಹೇಳಿ ಮಹಿಗೂ ತಿಳಿಸಿ ಶಂಕರಪ್ಪ ಪೇಟೆ ಕಡೆ ಹೊರಡ್ತಾರೆ. ನಂತರ ಈ ಕಡೆ ಗೀತಾ ವಿಜಿ ಕೂಡ ಅವ್ರ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಈ ಕಡೆ ಮಹಿ ಇಬ್ರು ಹೊರಗಡೆ ಹೋಗ್ತಿದಾರೆ. ಇದೇ ಸರಿಯಾದ ಸಮಯ, ಅಪ್ಪ ಅಮ್ಮನ್ಗೆ ಕೆಟ್ಟ ಹೆಸರು ಬರೋದಿಲ್ಲ, ನಿಮ್ಮನ್ನ ಹೊರಗಡೆನೆ ಮುಗಿಸ್ಬಿಡ್ತೀರಿ ಅಂತ ಅನ್ಕೊಂಡು ಅಮ್ಮಂಗೆ ನಾನು ಮಧ್ಯಾಹ್ನ ಬರೋದಿಲ್ಲ, ನೀನು ಊಟ ಮಾಡಿ ಮಲ್ಕೊ, ನಾನು ಸಂಜೆ ಮೇಲೆ ಬರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಮಹಿ ಕೂಡ ಇವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದಾಳೆ. ಆ ಒಂದು ಮ್ಯಾಪನ್ನ ನಕ್ಷಿನ ಹುಡ್ಕೊಂಡು ಗೀತಾ ವಿಜಯ್ ಎಲ್ಲ ಕಡೆ ಹುಡುಕ್ತಿದ್ದಾರೆ. Because ಆ ಒಂದು ಮ್ಯಾಪಲ್ಲಿ ಕೆಲವೊಂದು ಸ್ಥಳಗಳಿದೆ, ಪಾಳು ಮನೆ ಕೂಡ ಇದೆ. ಎಲ್ಲ ಸ್ಥಳಗಳು ಹೋಗಿದ್ರೆ ಏನೋ ಒಂದು ಕ್ಲೂ ಸಿಗ್ಬೋದು ಅಂತ ಅವ್ರ ಒಪಿನಿಯನ್ ಆಗಿದೆ. ಜೊತೆಗೆ ಇಲ್ಲಿ ಗೀತಾ ಗಾಬರಿ ಆಗ್ತಿದ್ದಾಳೆ. ನಾವು ಹುಡ್ಕೊಂಡು ಹೋಗ್ತಿದ್ರೆ ತಪ್ಪು ಮಾಡಿರೋರು ನಮ್ಮನ್ನ ಸುಮ್ಮನೆ ಬಿಟ್ಬಿಡ್ತಾರ, ಖಂಡಿತ ಬಿಡುವುದಿಲ್ಲ ಅಂತ ನಂಗೆ ಯಾಕೋ ಭಯ ಆಗ್ತದೆ, ಆಲ್ರೆಡಿ ನಮ್ಮ ಮೇಲೆ ಅಟೆಂಪ್ಟ್ ಆಗಿದೆ ಅಂತ. ಈ ಕಡೆ ವಿಜಯ್ ಆ ರೀತಿ ಎಲ್ಲ ಹೆದರ್ಕೋಬೇಡ ಗೀತಾ, ಖಂಡಿತ ಎಲ್ಲ ಕೂಡ ಒಳ್ಳೇದಾಗತ್ತೆ. ಅಘೋರಿಗಳೇ ಹೇಳಿದ ಮಾತು ಕೇಳಿಸ್ಕೊಂಡಿದ್ಯಾ ಅಲ್ವಾ, ಒಳ್ಳೇದಾಗಬೇಕು ಅಂದ್ರೆ ನಾವು ಕೆಲಸ ಮಾಡಲೇಬೇಕು. ಇಲ್ಲಿ ನಾವು ಶಂಕರ್ ನಾರಾಯಣ ಸ್ವಾಮಿನ ಹುಡ್ಕೊಂಡು ಬಂದಿದ್ದೇವೆ, ಬಟ್ ನಮ್ಗೆ ಅವ್ರು ಇನ್ನೂ ಸಿಕ್ಕಿಲ್ಲ. ಮೊದಲು ಈ ಒಂದು ಮ್ಯಾಪಲ್ಲಿ ಏನು ಅಡಗಿದೆ ಅಂತ ಹುಡ್ಕೋಣ, ಆ ನಂತರ ಬೇಕಿದ್ರೆ ಶಂಕರ್ ನಾರಾಯಣ ಸ್ವಾಮಿನ ಹುಡ್ಕೋಣ ಅಂತ ಹೇಳಿ ಬಂದೇ ಬರ್ತಾ ಇದ್ರೆ ಕೆಲವೊಂದು ರೌಡಿಗಳು ಅಡ್ಡ ಬರ್ತಾರೆ. ಹಿಂದೆ ಮಹಿ ಇದ್ದಾಳೆ, ರೌಡಿಗಳು ಅಡ್ಡ ಬಂದಿದ್ದೆ, ನೀವು ಯಾಕೆ ಇಲ್ಲಿಗೆ ಬಂದಿದ್ರ ಅಂತ ಕೇಳ್ತಿದ್ರೆ, ನನ್ ಯಾಕೆ ಕೇಳ್ತಿದ್ರ, ನಿನ್ಗೆ ಯಾಕೆ ಹೇಳಬೇಕು ಅಂತ ಹೇಳ್ತಿದ್ದಾರೆ. ಆ ಕಡೆ ಶಂಕರ್ ನಾರಾಯಣ ಸ್ವಾಮಿ ಶಂಕರಪ್ಪ ಅವರು ಫೈನಲಿ ಪೇಟೆಯಲ್ಲಿ ಸೂರ್ಯಪ್ರಕಾಶ್ ಮನೆನ ತಲುಪುತ್ತಾರೆ. ಈ ಕಡೆ ಬಾಗ್ಲನ್ನ ನಾಕ್ ಮಾಡ್ತಾರೆ. ತಕ್ಷಣ ಸುಧಾ ಅವರು ಬಾಗ್ಲು ತೆಗಿತಾರೆ. ಇದು ಸೂರ್ಯಪ್ರಕಾಶ್ ಅವ್ರ ಮನೆ ಅಲ್ವಾ ಅಂದಾಗ ಹೌದು ಅಂತ ಹೇಳಿ ಒಳಗಡೆ ಬರ್ ಮಾಡ್ಕೋತಾರೆ. ನಾನು ರುದ್ರಾಪುರದಿಂದ ಬಂದಿರೋದು ಅಂದ ತಕ್ಷಣ ಚಂದ್ರಿಕಾ ಹಾಗೆ ಸುಧಾ ಇಬ್ರು ಕೂಡ ಗಾಬರಿ ಆಗ್ತಾರೆ. ನೀವು ರುದ್ರಾಪುರದಿಂದ ಬಂದಿರೋದು ಅಂತ ಹೇಳ್ತಿದ್ರ ಅಲ್ವಾ, ಅಲ್ಲಿ ನನ್ನ ಮಗ ಸೊಸೆ ನೋಡಿದ್ರ ಅಂದಾಗ ನಿಮ್ಮ ಮಗ ಸೊಸೆನ ಅಂದಾಗ ವಿಜಯ್ ಮತ್ತೆ ಗೀತಾ ಫೋಟೋ ತೋರಿಸ್ತಾರೆ. ಫೋಟೋ ಶಾಕ್ ಆಗ್ತಿದ್ದಾರೆ, ಏನಿದು ಇವರಿಬ್ರು ಸೂರ್ಯಪ್ರಕಾಶ್ ಮಗ ಮತ್ತು ಸುಸನ, ಇವರು ನಮ್ಮನೇಲೇ ಇದಾರಲ್ಲ ಅಂತ. ಹಾಗಿದ್ರೆ ಮುಂದೆ ಏನಾಗುತ್ತೆ? ಫೈನಲಿ ಶಂಕರಪ್ಪ ಅವರು ಏನನ್ನ ಹೇಳೋಕ್ ಬಂದಿದ್ದಾರೆ? ವಿಜಯ್ ಗೀತಾ ತಮ್ಮನೇಲೆ ಇದ್ದಾರೆ ಅಂತ ಹೇಳ್ತಾರ? ಯಾವ ಸತ್ಯ ಅಡಗಿದೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.